ಎಲ್ರಿಗೂ ನಮಸ್ಕಾರ ಗೈಸ್, ASV ಅಕಾಡೆಮಿಗೆ ಸ್ವಾಗತ. ಇವತ್ತಿನ ಕ್ವಿಕ್ ನೋಟಿಫಿಕೇಷನ್ ಬಗ್ಗೆ ನೋಡೋಣ, ಕ್ವಿಕ್ ಮಾಹಿತಿ ಬಗ್ಗೆ ನೋಡೋಣ, ಕ್ವಿಕ್ ಅಪ್ಡೇಟನ್ನು ನೋಡೋಣ. ಎಲ್ಲ ರೀತಿಯ ಕ್ವಿಕ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಇಷ್ಟ ಆದರೆ ಲೈಕ್ ಮಾಡಿ. ನೋಡ್ತಾ ಹೋಗೋಣ. ಇವತ್ತು ಕರ್ನಾಟಕ ಲೋಕಸೇವಾ ಆಯೋಗ ಉದ್ಯೋಗ ಸೌಧ ಬೆಂಗಳೂರಿಂದ ಪ್ರಕಟವಾದಂತಹ KPSCಯಿಂದ ನಿಮ್ಮದು 1:1 ಆಯ್ಕೆ ಪಟ್ಟಿ ರಿಲೀಸ್ ಆಗಿದೆ. ಅದು ಯಾವುದಾಗಿದೆ ಅಂತ ನೋಡೋಣ. ಯಾರ್ಯಾರು ಸೆಲೆಕ್ಷನ್ ಆಗಿದ್ದೀರಾ ಅಂತೇಳಿ ಕೆಳಗಡೆ ಕಮೆಂಟ್ ಬಾಕ್ಸ್ನ ತಿಳಿಸಿ. KPSC ನೇಮಕಾತಿ ಅಂತಿಮ ಆಯ್ಕೆ ಪಟ್ಟಿ ರಿಲೀಸ್ ಅಂತ ಹಾಕಿದ್ದೀನಿ. ಸೊ ಯಾವ್ದು ಬಂದಿದೆ ಅಂತೇಳಿ PDF ಮೂಲಕ ನೋಡೋಣ. ಆ PDF ಏನಾದರೂ ಬೇಕಾದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಒಂದು ಟೆಲಿಗ್ರಾಮ್ ಚಾನಲ್ ಕೊಟ್ಟಿರ್ತೀನಿ, ಜಾಯ್ನ್ ಆಗಿ ಸಿಗುತ್ತೆ. ನೋಡ್ಕೋಬೋದು, ಏನೊಂದು ಕೋರ್ಟ್ ಕೇಸ್ ಆಗಿತ್ತು. ಆ ಕೋರ್ಟ್ ಕೇಸಿಂದ ಫೈನಲ್ ಆಗಿ ಇವಾಗ ರಿವೈಸ್ಡ್ ಫೈನಲ್ ಸೆಲೆಕ್ಷನ್ ಲಿಸ್ಟನ್ನು ಬಿಟ್ಟಿದ್ದಾರೆ. ಇದು ಯಾವುದು ಅಂತ ಹೇಳ್ತಾ ಹೋಗ್ತೀನಿ. ಪರಿಷ್ಕೃತ ಅಂತಿಮ ಆಯ್ಕೆ ಪಟ್ಟಿ, ರಿವೈಸ್ಡ್ ಕೀ ಆನ್ಸರ್. ನಿಮ್ಮದು ದಿನಾಂಕ 5/8/2017 ಮತ್ತು ಸೇರ್ಪಡೆ ಅಧಿಸೂಚನೆ 2017ರ ಅನ್ವಯ ಅಧಿಸೂಚಿಸಲಾದಂತಹ ಕರ್ನಾಟಕ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ನಿರ್ದೇಶಾಲಯದಿಂದ ಹಿರಿಯ ವೈದ್ಯಾಧಿಕಾರಿ ತಜ್ಞ ರೇಡಿಯಾಲಜಿಸ್ಟ್ ಅಂತ ಕರಿತೀವಿ, ಅವರುಗಳಿಗೆ ಹುದ್ದೆಗಳಿಗೆ 2018ರಂದು ಅಂತಿಮ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸಲಾಗಿತ್ತು. ಪ್ರಸ್ತುತ ಮಾನ್ಯ ಉಚ್ಚ ನ್ಯಾಯಾಲಯದ ರಿಟ್ ಅರ್ಜಿ, ಅಂದರೆ ಕೋರ್ಟ್ ಕೇಸ್ ಆಗಿತ್ತು, ರಿಟ್ ಅರ್ಜಿ ಮೂಲಕ ಇದರ ಆದೇಶದಂತೆ ಹುದ್ದೆಗಳ ಪರಿಷ್ಕೃತ ಅಂತಿಮ ಆಯ್ಕೆ ಪಟ್ಟಿಯನ್ನು ಸಿದ್ಧಪಡಿಸಿ ಅಭ್ಯರ್ಥಿಗಳ ಮಾಹಿತಿಗಾಗಿ ಪ್ರಕಟಿಸಲಾಗಿದೆ. ಹುದ್ದೆಗಳ ಹೆಸರು ಹಿರಿಯ ವೈದ್ಯಾಧಿಕಾರಿ ಅಥವಾ ತಜ್ಞರು, ರೇಡಿಯಾಲಜಿಸ್ಟ್ ಅಂತ ಕರಿತೀವಿ. ನೇಮಕಾತಿ ಪ್ರಾಧಿಕಾರ ಸರ್ಕಾರ ಆಗಿರ್ತದೆ, ಗೌರ್ಮೆಂಟ್ ಆಫ್ ಕರ್ನಾಟಕ. ಇಲಾಖೆ ಕರ್ನಾಟಕ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ನಿರ್ದೇಶನಾಲಯ. ಬ್ಯಾಕ್ಲಾಗ್ ಹುದ್ದೆಗಳಾಗಿರ್ತವೆ. ಯಾರ್ಯಾರೆಲ್ಲ ಸೆಲೆಕ್ಷನ್ ಆಗಿರ್ತೀರ ಇಲ್ಲಿ ನಿಮ್ಮದು ಹೆಸರಿದೆ ನೋಡ್ಕೊಳ್ಳಿ. ಇಲ್ಲಾಂದರೆ PDF ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಜಾಯ್ನ್ ಆಗಿ, ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಸಿಗುತ್ತೆ. ನೋಡ್ಕೋಬೋದು ನಿಮ್ಮ ನಿಮ್ಮ ಹೆಸರುಗಳನ್ನ. ಏನಿಲ್ಲ ಗೈಸ್, KPSC ಅಂದರೆ ಜಾಸ್ತಿ ಕಮ್ಮಿ ಪೋಸ್ಟ್ ಇರ್ತವೆ. ಸೊ ಸೆಲೆಕ್ಷನ್ ಆದವರೇ ಎಷ್ಟಂದರೆ 6 ಜನ. ಇದರಲ್ಲಿ ನಿಮ್ಮ ಹೆಸರು ಇದೆಯಾ ಇಲ್ಲ ಅಂತೇಳಿ ಚೆಕ್ ಮಾಡ್ಕೊಳ್ಳಿ. Thank you, ಎಲ್ಲರಿಗೂ ಧನ್ಯವಾದ.